ನೋಡಿ ನಾವೆಲ್ಲ ಕಲಿಬೇಕಾಗಿದೆ. ಯಾಕಂದರೆ ಗಾದೆ ಮಾತಿದೆ, ಇವತ್ತ ಕ್ರೀಡಾ ಮನೋಭಾವ ಇರಬೇಕು ಮನುಷ್ಯನ ಮೇಲೆ ಅಂತ ಹೇಳಿದ್ದಾರೆ. ಆದರೆ ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವ ಅಂತಂದರೆ ಸೋಲು ಗೆಲುವಿಗೆ ಮಹತ್ವ ಕೊಡೋದಿಲ್ಲ ಅವರು. ಆದರೆ ಆ ಪಾರ್ಟಿಸಿಪೇಷನ್, ಅದರಲ್ಲಿ ಭಾಗವಹಿಸೋಕ್ಕೆ ಭಾಳ ಮಹತ್ವದ ಇದು. ಯಾಕಂತಂದರೆ ನೀವು ಶಾರೀರಿಕವಾಗಿ ಏನು ಒಳ್ಳೆ ರೀತಿಯಿಂದ ನೀವು ಬೆಳೆದ್ರೆ ಈ ದೇಶಕ್ಕೆ ಆಸ್ತಿ ಆಗ್ತೀರಿ ಅನ್ನೋದು ನಮ್ಮ ನಂಬಿಕೆ ಆಗಿದೆ. ಅದಕ್ಕಾಗಿ ನಮ್ಮ ದೇಶದವರು ಯಾವ ರೀತಿಯಿಂದ ಕಡಿಮೆ ಇಲ್ಲ. ಕ್ರೀಡಾಪಟುಗಳು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಇವತ್ತು ಅವರು ಅನೇಕ ಮೆಡಲ್ಗಳನ್ನು ಏನು ಭಾಜನರಾಗಿದ್ದಾರೆ. ಆದ್ದರಿಂದ ಇವತ್ತಿನ ಅಫ್ಜಲ್ಪುರ
ಸರು ನಮ್ಮ CPI ಸಾಹೇಬರಿಗೆ ಈ ಒಂದು ಸ್ವಾಗತಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೀನಿ.
ನೋಂದಣಿ ಆಗಲಾರದಂತ ತಂಡಗಳು. ತಾಲೂಕು ಪಂಚಾಯತಿ ಅಫ್ಜಲ್ಪುರ ವತಿಯಿಂದ ದಸರಾ ಸಿಎಂ ಕಪ್ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಂಥ ಅಫ್ಜಲ್ಪುರ ದಂಡಾಧಿಕಾರಿಗಳು ಆತ್ಮೀಯರಾದ ಸಂಜೀವ್ ಕುಮಾರ್ ದಾಸರವರೇ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಆದಂಥ ಚೆನ್ನಯ್ಯ ಹಿರೇಮಠ ಅವರೇ, ನನ್ನ ಆತ್ಮೀಯರು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದಂಥ ಸಿದ್ಧಾರ್ಥ್ ಬಕ್ರಿಗೌಡವರೇ ಮತ್ತು ದೈಹಿಕ ಶಿಕ್ಷಕರ ಸಂಘದ ಏನು ಪ್ರತಿನಿಧಿಗಳೇ ಮತ್ತು ಶಿಕ್ಷಣ ಇಲಾಖೆಯಿಂದ ಬಂದಂಥ ಸಮನ್ವಯ ಅಧಿಕಾರಿ ಯಾರು? ರಮೇಶ್ ಗುಡಿಮೆಯವರೇ ಮತ್ತು ಉಳಿದಂಥ ಎಲ್ಲ ದೈಹಿಕ ಶಿಕ್ಷಕ ಬಂಧುಗಳೇ ಮತ್ತು ಕ್ರೀಡಾ.